Hi friends, good morning, welcome back to our YouTube channel. ಇವತ್ತಿನ ಬ್ಲಾಗ್ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಏನು ಅಂತ ರೀಸನ್ಸ್ ಒಂದಿಷ್ಟು ಗೊತ್ತಾಗಿರ್ಬೋದು ನಿಮಗೆ. ಹೌದು, ಊರಿನಿಂದ ನಮ್ಮ ಅತ್ತೆ ಬಂದಿದ್ದರು ಪುಣೆಗೆ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ ಬಂದಿದ್ದರು ಅವರು. ಸೊ ಇವಾಗ ರೆಸ್ಟ್ ಮಾಡ್ತಾ ಇದ್ದಾರೆ, ಮಕ್ಕಳನ್ನು ಮನ್ಕೊಂಡಿದ್ದಾರೆ. ಸೊ ಇವಾಗ ಏನೇನು ತಂದಿದ್ದಾರೆ ನಮ್ಮ ಅತ್ತೆ ಅಂತ ಅನ್ಪ್ಯಾಕಿಂಗ್ ಮಾಡಿದ್ರೆ ಆಯ್ತಂತ ಮಾಡ್ತಾ ಇದ್ದೀನಿ. ಸೊ ಮಕ್ಕಳು ಎದ್ಮೇಲೆ ಗೊತ್ತಲ್ವಾ, ತುಂಬಾ ಒನ್ ಅವರ್ ಆಗುವಂಥ ಕೆಲಸ ಟೂ ಅವರ್ ತೊಗೊಳುತ್ತೆ. ಸೊ ಹಾಗಾಗಿ ಇವಾಗೇ ಮಾಡಿದ್ರೆ ಆಯ್ತಂತ ಮಾಡ್ತಾ ಇದ್ದೀನಿ. ಬನ್ನಿ, ನಮ್ಮ ಅತ್ತೆ ಏನೆಲ್ಲ ತೊಗೊಂಬಂದರು ಅಂತ ನಿಮ್ಮ ಜೊತೆ ತಿಳಿಸ್ತೀನಿ. ಇದು ಬಂದು ಉಪ್ಪಿನಕಾಯಿ. ಸೊ ಉಪ್ಪಿನಕಾಯಿ ತೊಗೊಂಡು ಬಂದಿದ್ದರು. ನನ್ನ ಸಂಚಿತಿಗೆ ತುಂಬಾ ಇಷ್ಟ ಉಪ್ಪಿನಕಾಯಿ ಅಂದರೆ. ಇದು ಬಂದು ನಿಂಬೆಹಣ್ಣಿನ ಉಪ್ಪಿನಕಾಯಿ. ಅದು ತೋಟದಲ್ಲಿ ಬೆಳೆದಂಥ ನಿಂಬೆಹಣ್ಣನ್ನು ಬಳಸಿ ಉಪ್ಪಿನಕಾಯಿ ಮಾಡಿಟ್ಟಿದ್ದಿದ್ದು. ಹಾಗೆ ಇದು ಬಂದು ಆಕಳದ ತುಪ್ಪ. ಸೊ ಮನೆಯಲ್ಲಿ ನಮ್ಮದು ಆಕಳ ಇದೆ, ಸೊ ಅದರಲ್ಲಿ ತಯಾರಿಸಿದಂಥ ತುಪ್ಪನ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ತುಂಬ ಪ್ರೀತಿಯಿಂದ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಅತ್ತೆ. ಇದು ಬಂದು ಎಳ್ಳಿನ ಉಂಡೆ. ಎಳ್ಳನ್ನು ಚೆನ್ನಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅದಕ್ಕೆ ಬೆಲ್ಲ ಬೆರೆಸಿ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ. ಸೊ ಆದಷ್ಟು ಹೊರಗಿಂದ ಐಟಮ್ಸನ್ನು ತರೋದಿಲ್ಲ, ಬೇಕ್ರಿ ಐಟಮ್ಸ್ ಮನೆಯಲ್ಲೇ ತಯಾರು ಮಾಡ್ಕೊಂಡು ಬಂದಿದ್ದೆ ತೊಗೊಂಬರ್ತಾರೆ. ಇದು ಬಂದು ಹುಣ್ಸಿಕಾಯಿ ಹಿಂಡಿ ಅಂತ ಅಂತಾರೆ ನಮ್ಮ ಆಡು ಭಾಷೆಯಲ್ಲಿ. ಇದು ಬಂದು ಹುಣಸೆ ಹಣ್ಣಿಂದು, ಹಸಿ ಹುಣಸೆ ಹಣ್ಣಿನಿಂದ ಮಾಡಿದಂಥ ಚಟ್ನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಸೊ ಇದು ಮೊಸರು ಜೊತೆ ತಿಂದರೂ ಚೆನ್ನಾಗಿರುತ್ತೆ, ಜಸ್ಟ್ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಸೂಪರಾಗಿರುತ್ತೆ. ಸೊ ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ಅನ್ಬೋದು ಹುಣ್ಸಿಕಾಯಿ ಹಿಂಡಿ. ಸೊ ಇದು ಬಂದು ಜವಾರಿ ಹುಣ್ ಸಾರಿ ಬೆಳ್ಳುಳ್ಳಿ. ಸೊ ಈ ಮಾ ಸ್ವಲ್ಪ ಮರಾಠಿ ಹಿಂದಿ ಭಾಷೆ ಮಾತಾಡೋದಕ್ಕೆ ಮಾತಾಡೋದ್ರಿಂದ ಶುರು ಮಾಡೋದರಿಂದ ಸ್ವಲ್ಪ ಕನ್ನಡ ಟ್ವಿಸ್ಟ್ ಆಗ್ತಾ ಇದೆ, ಅಷ್ಟು ನೀಟಾಗಿ ಬರ್ತಾ ಇಲ್ಲ ಇತ್ತೀಚಿನ ದಿನದಲ್ಲಿ ಅನ್ನಿಸ್ತಾ ಇದೆ ನನಗೆ. ಇದು ಬಂದು ಉದ್ದಿನ ಬೇಳೆ. ಸೊ ನಿಮಗೆಲ್ಲ ಏನು ತೋರಿಸ್ತಾ ಇದ್ದೀನಿ, ಇದು ಬಂದಿದ್ದು ನಮ್ಮ ಮನೆಯಲ್ಲಿ, ಅಂದರೆ ನಮ್ಮ ಹೊಲದಲ್ಲಿ ಬೆಳೆದಂಥದ್ದು, ಹಾಗೆ ಮನೆಯಲ್ಲಿ ತಯಾರಿಸಿದಂಥದ್ದು, ಹಾಗೆ ನಮ್ಮ ತೋಟದಲ್ಲಿ ಬೆಳೆದಂಥದ್ದನ್ನು ತೊಗೊಂಡು ಬಂದಿದ್ದಾರೆ ನಮ್ಮ ಅತ್ತೆ. ಹಾಗೆ ಇದು ನೋಡ್ಬೋದು. ಸೊ ಡೈಲಿ ಯೂಸಿಗೆ ನೀರು ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ತಾಮ್ರದ್ದು ತಂದಿದ್ದಾರೆ. ಸೊ ಇದು ಅವರು ಒಂದು ತೊಗೊಂಡಿದ್ದಾರೆ, ಮತ್ತೆ ಒಂದು ತೊಗೊಂಡಿದ್ದಾರೆ, ಹಾಗೆ ನನಗೊಂದು ತೊಗೊಂಡು ಬಂದಿದ್ದಾರೆ. ಸೊ ಇದರಲ್ಲೇ ನೀರು ಬಳಸು ತುಂಬ ಚೆನ್ನಾಗಿರುತ್ತೆ ಅಂತಂತ ಹೇಳಿ. ಸೊ ಹಾಗಾಗಿ ಇದನ್ನು ಇನ್ನೊಂದ್ಸತಿ ಕ್ಲೀನ್ ಮಾಡಿ ನಾನು ಇದನ್ನು ಬಳಸ್ತೀನಿ ಡೈಲಿ ಯೂಸಿಗೆ. ಸೊ ಏನು ನಾವು ಫಿಲ್ಟರ್ ನೀರು ಇರುತ್ತಲ್ವ, ಇದರೊಳಗೆ ಸ್ಟೋರ್ ಮಾಡ್ತೀನಿ. ಸೊ ಕುಡಿಯೋದಕ್ಕೆ ಇದನ್ನೇ ಬಳಸಬೇಕಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಬಾಕ್ಸ್ನಲ್ಲಿ ಏನಿದೆ ಅಂತ ನೋಡೋಣ. ಸೊ ಶಾವಿಗೆ ನಾವು ಹೊರಗಡೆಯಿಂದ ತರಲ್ಲ, ಸೊ ನಮ್ಮ ಅತ್ತೆನೇ ಮಾಡಿಸ್ತಾರೆ. ಹೊಲದಲ್ಲಿ ಬೆಳೆದಂಥ ಗೋಧಿಯನ್ನು ಯೂಸ್ ಮಾಡಿ ಅವರು ಗಿರಣಿಗೆ ಹೋಗಿ ಅದನ್ನು ಶಾವಿಗೆನ ಮಾಡಿಸ್ಕೊಂಡು ಬರ್ತಾರೆ. ಸೊ ಅದನ್ನೇ ತೊಗೊಂಡು ಬಂದು ಕೊಟ್ಟರು. ಸೊ ಈ ಒಂದು ಬಾಕ್ಸ್ ಕಳ್ಸ್ರೆ ಇಷ್ಟಕ್ಕೆ ಫಿನಿಶ್ ಇಲ್ಲ, ಇದು ಖಾಲಿ ಆಯ್ತಂದ್ರೆ ಮತ್ತೆ ನೆಕ್ಸ್ಟ್ ಬಂದಾಗೆ ಮತ್ತೆ ತೊಗೊಂಬಂದು ಕಳ್ಸ್ತಾರೆ. ಅಷ್ಟಕ್ಕೊಂದು ಮಾಡಿರ್ತಾರೆ. ಯೂಶ್ವಲಿ ಹೊಲದಲ್ಲಿ ಬೆಳೆದಂಥ ಗೋಧಿ ಅಂತಂದರೆ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಅವರು ಸೊ ಬೇಕಾಗುತ್ತೆ ಅಂತೇಳಿ ಜಾಸ್ತಿ ಪ್ರಮಾಣದಲ್ಲಿ ಶಾವಿಗೆ ಮಾಡ್ಕೊಂಡು ಬಂದಿರ್ತಾರೆ. ಇವತ್ತು ಆ್ಯಕ್ಚುಲಿ ಅವರು ಬಸ್ನಲ್ಲಿ ಬಂದಿದ್ದು, ಹಾಗಾಗಿ ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದರು. ನಾವೇನಾದರೂ ಊರಿಗೆ ಹೋದರೆ, ಕಾರ್ ತೊಗೊಂಡು ಹೋದರೆ ಅಲ್ಲಿಂದ ಬರೋ ಟೈಮ್ದಲ್ಲಿ ನಾವು ಜಾಸ್ತಿ ತೊಗೊಂಬರ್ತೀವಿ. ಹಾಗೆ ಇಲ್ಲಿ ನೋಡ್ಬೋದು ಶೇಂಗಾದ ಹಿಂಡಿ ಮತ್ತು ಅಗಸಿ ಹಿಂಡಿ ಅಂತ ನಮ್ಮ ಉತ್ತರ ಕನ್ನಡದ ತುಂಬಾ ಸ್ಪೆಷಲ್ ಇದು. ಈ ಚಟ್ನಿ ಎರಡು ಇದ್ದೇ ಇರುತ್ತೆ ಮನೆಯಲ್ಲಿ. ನಮ್ಮದು ಜಸ್ಟ್ ಮೊಸರು ಜೊತೆ ಹಾಕ್ಕೊಂಡು ಹಾಗೆ ಅದ್ರ ಜೊತೆ ಖಡಕ್ ರೊಟ್ಟಿ ಜೊತೆ ತಿಂದರೆ ಸೂಪರಾಗಿರುತ್ತೆ. ಹಾಗೆ ನಮ್ಮ ಅತ್ತೆ ತುಂಬ ಜಾಸ್ತಿನೇ ಸಜ್ಜಿ ರೊಟ್ಟಿ ತೊಗೊಂಡು ಬಂದಿದ್ದಾರೆ, ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಅಂತ ಹೇಳಿ. ಹಾಗೆ ಇದು ಶೇಂಗಾ ಚಟ್ನಿ, ಅಗಸಿ ಚಟ್ನಿ ನಮ್ಮ ಕಡೆ ಆದಷ್ಟು ಒಳ್ಳಿನಲ್ಲಿ ಕುಟ್ಕೊಂಬರ್ತಾರೆ. ಕಲ್ಲಿನಲ್ಲಿ ಕುಟ್ಟೋದ್ರಿಂದ ಟೇಸ್ಟ್ ಡಬಲ್ ಆಗುತ್ತೆ ಅನ್ಬೋದು. ಸೊ ಆ ಥರ ಮಾಡ್ಕೊಂಬರ್ತಾರೆ. ಹಾಗೆ ಇಲ್ಲಿ ಮತ್ತು ನೆಕ್ಸ್ಟ್ ತೆಗೆದು ನೋಡಿದರೆ ತುಂಬಾ ಇದೆ. ಸೊ ನನಗಿದು ಎಲ್ಲ ಅಷ್ಟನ್ನು ಅನ್ಪ್ಯಾಕಿಂಗ್ ಮಾಡೋದಕ್ಕೆ ಆಲ್ಮೋಸ್ಟ್ ಟೂ ಅವರ್ಸ್ ಆಯಿತು. ಸೊ ತೆಗಿತಾ ಇದ್ದೀನಿ ತೆಗಿತಾ ಇದ್ದೀನಿ, ಹಾಗೆ ಫಿನಿಶ್ ಆಗ್ತಾಯಿಲ್ಲ, ಅಷ್ಟು ತೊಗೊಂಬಂದ್ರು ನಮ್ಮ ಅತ್ತೆ. ಸೊ ನೆಕ್ಸ್ಟ್ ನೋಡ್ಬೋದು ಇಲ್ಲಿ ಬಂದು ಕೆಂಪು ಮೆಣ್ಸಿನ್ಕಾಯಿದಿಂದ ಮಾಡ್ತಾರೆ, ರಂಜಕ ಅಂತಲೂ ಕರೀತಾರೆ ಇದಕ್ಕೆ. ಸೊ ಅದು ಹಾಗೆ ಮನೆಯಲ್ಲಿ ತೋಟದಲ್ಲಿ ಬೆಳೆದಂಥ ಒಂದಿಷ್ಟು ನಿಂಬೆಹಣ್ಣು ಇದ್ವಂತ ಅದನ್ನೂ ತೊಗೊಂಡು ಬಂದರು. ಇವಾಗ ನಿಂಬೆಹಣ್ಣು ಇಷ್ಟು ಕಾಸ್ಟ್ಲಿ ಆಗಿದೆ ಅಲ್ವಾ ಫ್ರೆಂಡ್ಸ್, ಟೆನ್ ರುಪೀಸಿಗೆ ಒನ್ನೂ ಸಿಗ್ತಾ ಇಲ್ಲ, ಅಷ್ಟು ಕಾಸ್ಟ್ಲಿ ಆಗಿದೆ. ಸೊ ಇದು ರಂಜಕ ಮತ್ತು ಹುಣ್ಸಿಕಾಯಿ ಹಿಂಡಿ, ಉಪ್ಪಿನಕಾಯಿ, ಸೊ ಏನೇನು ಮಾಡಿರ್ತಾರಲ್ಲ ಬೇಸಿಗೆ ಟೈಮ್ದಲ್ಲೆಲ್ಲ ಮಾಡ್ಕೊಂಬಂದಿದ್ದಾರೆ. ಹಪ್ಪಳ ಒಂದು ಮಾಡಿಲ್ಲ ನಮ್ಮ ಅತ್ತೆ, ಸೊ ಅದು ಒಂದು ಬಿಟ್ಟಿದ್ದೀನಿ ಅಂತ ಹೇಳಿದರು. ಅದು ಬಿಟ್ಟರೆ ಎಲ್ಲ ಅಷ್ಟು ತೊಗೊಂಡು ಬಂದಿದ್ದರು. ಹಾಗೆ ಯೂಶ್ವಲಿ ನಾವು ಹೊಲದಲ್ಲೇ ಬೆಳೆದಂಥ ಗೋಧಿ, ಜೋಳ ಇರ್ಬೋದು, ಮತ್ತು ಸೊಸೈಟಿ ಅಕ್ಕಿ ಇರುತ್ತಲ್ವ, ಅದನ್ನು ತೊಗೊಂಬಂದು ಕೊಡ್ತಾರೆ. ಸೊ ನಮಗೆ ಇಡ್ಲಿ ದೋಸೆ ಮಾಡೋದಕ್ಕೆ ಅಂತೇಳಿ ಅದನ್ನು ತೊಗೊಂಬರ್ತಾರೆ. ಹಾಗೆ ಮೆಟ್ಟಿಗೆ, ಹೆಸರು ಕಾಳು ಮತ್ತು ಹುರುಳಿಕಾಳು, ಎಳ್ಳು, ಕಡಲೆಕಾಳು, ಜವಾರಿ ಕಡಲೆಕಾಳು ತುಂಬ ಹೆಲ್ದಿ ಅದು. ಸೊ ಅದನ್ನು ಚೆನ್ನಾಗಿ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಬಳಸ್ಬೋದು ಆ್ಯಸ್ ಎ ಸಲಾಡ್ ಅಂತ, ಅದನ್ನು ಚೆನ್ನಾಗಿ ಅನಿಸುತ್ತೆ. ಇದು ಬಂದು ಎರಡು ಚಿಕ್ಕದಾಗಿರುವಂಥ ಥರ ಚರಿಗೆ ಅಂತ ಕರಿತಾರೆ ನಮ್ಮ ಸೈಡು. ಸೊ ಸಮೃದ್ಧಿ ಸಂಚಿತ್ ಅಂತೇಳಿ ಸೊ ಇತ್ತು ಅವ್ರ ಬಲ್ಲೆ. ಮತ್ತು ನಾವು ಡೆಲಿವರಿ ಆದಮೇಲೆ ಫಸ್ಟ್ ಟೈಮ್ ಹೋದಾಗೆ ಅಮ್ಮನ ಮನೆಯಿಂದ ತೊಗೊಂಡು ಹೋಗ್ತೀವಿ. ಸೊ ಅವಾಗ ಹೋದಾಗ ಅಲ್ಲೇ ಉಳಿದಿತ್ತು. ನಮ್ಮ ಅತ್ತೆ ಎಲ್ಲ ಅವರು ಇಲ್ಲೇ ಅದಾರಂದರೆ ಇಲ್ಲೇ ಅವ್ರಿಗೆ ಇರಲಿ ಅಂತೇಳಿ ತೊಗೊಂಬಂದು ಕೊಟ್ಟರು. ಹಾಗೆ ಇದು ಬಂದು ನಿಮಗೆ ಗೊತ್ತಿರಬೇಕು, ಹುಂಚಿಕಪ್ಪ ಅಂತ ಕರಿತೀವಿ. ಅದನ್ನು ಹುರ್ಕೊಂಡು ತೊಗೊಂಬಂದರು, ತುಂಬ ಚೆನ್ನಾಗಿ ಅನಿಸುತ್ತೆ ಯಾವಾಗಾರು ತಿನ್ನೋದಕ್ಕೆ ಅಂತ ತೊಗೊಂಡ್ಬಂದಿದ್ರು. ನಿಮಗೂ ಗೊತ್ತಿರ್ಬೋದು, ಚೈಲ್ಡ್ಹುಡ್ ಮೆಮೊರೀಸ್ ನಿಮಗೂ ಇರ್ಬೋದು. ಸೊ ಹುಂಚಿಕಪ್ಪ ನೀವು ತಿಂದೀರಾ ಅಂದರೆ ಪ್ಲೀಸ್ COMMENT ಮಾಡಿ ಹೇಳಿ ಹೇಗಿರುತ್ತೆ ಅದರ ಟೇಸ್ಟು ಅಂತ ಹೇಳಿ.
ಸೊ ಬೇಸಿಗೆ ಟೈಮ್ದಲ್ಲಿ ಇದು ತುಂಬಾ ಜಾಸ್ತಿ ಇದನ್ನು ಹುರ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಯಾವಾಗಾದ್ರು ತಿನ್ನಬೇಕಂದ್ರೆ ಇದನ್ನು ತಿಂತಾ ಇರ್ತಾರೆ, ಚೆನ್ನಾಗಿ ಅನಿಸುತ್ತೆ. ಹಾಗೆ ಬರತ್ನಲ್ಲೇ ಸೊ ನನಗೆ ರವೆ ಬೇಕಾಗಿತ್ತು ಅಂದೆ. ಸೊ ಇದು ಬಂದು ಬನ್ಸಿ ರವೆ, ಇದರಿಂದ ನಾವು ಉಪ್ಪಿಟ್ಟು ಮಾಡ್ತೀವಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಅದೊಂದು ಎರಡು ಕೆ ಜಿ ತೊಗೊಂಡು ಬಂದರು. ಹಾಗೆ ಹೊಸಾಗಿರುವಂಥ ಹುಣಸೆಹಣ್ಣು ತೊಗೊಂಡು ಬಂದಿದ್ದರು. ಸೊ ಹೊಲದಲ್ಲೇ ಇರುತ್ತೆ ಹುಣಸೆಹಣ್ಣು. ಹುಣಸೆಹಣ್ಣು ಅದನ್ನ ಒಡೆದು ಕೇಸಿ ಈ ಥರ ಹುಣಸೆಹಣ್ಣು ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಸೊ ನಾನು ಹೊರಗಡೆ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಾನು ಮನೆಯಲ್ಲಿ ಇರುವಂಥದ್ದನ್ನೇ ಬಳಸ್ತಾ ಇದ್ದೀನಿ. ಸೊ ಹೊರಗಡೆಯಿಂದ ಏನೂ ತರೋದು ಇಲ್ಲೇ ಇಲ್ಲ ನನ್ನ ರೇಷನ್ ಹೇಳಬೇಕಂತಂದರೆ. ಮ್ಯಾಕ್ಸಿಮಮ್ ಅಂದರೆ ಅದೇ ಬೆಲ್ಲ, ಸಕ್ಕರೆ, ಸೊ ಇಂಥವಷ್ಟೇ ತೊಗೋಬೋದು, ಎಣ್ಣೆ, ಉಪ್ಪು ಅಂಥದ್ದು. ಅದು ಬಿಟ್ಟರೆ ಮ್ಯಾಕ್ಸಿಮಮ್ ನೈಂಟಿ ಫೈವ್ ಪರ್ಸೆಂಟ್ ಮತ್ತು ಎಲ್ಲ ಅಷ್ಟು ತೊಗೊಂಬಂದು ಕೊಟ್ಬಿಡ್ತಾರೆ. ಉದ್ದಿನಬೇಳೆ ಇರ್ಬೋದು, ಶೇಂಗಾ ಇರ್ಬೋದು, ತೊಗರಿಬೇಳೆ, ಕಡಲೆಬೇಳೆ. ಸೊ ಆಲ್ಮೋಸ್ಟ್ ನನಗೆ ಏನು ಪರ್ಚೇಸ್ ಮಾಡಬೇಕನ್ನೋ ನೀಡೇ ಇಲ್ಲ. ಸೊ ಹಾಗಾಗಿ ಅದೊಂದು ನನಗೆ ತುಂಬಾ ಹೆಲ್ಪ್ ಆಗಿದೆ. ಥ್ಯಾಂಕ್ಫುಲ್ ಟು ನಮ್ಮ ಅತ್ತೆಗಂತ ಹೇಳ್ಬೋದು. ಸೊ ಎ ಟು ಜೆಡ್ ಸಿಗೋದರಿಂದ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಹೊರಗಡೆ ಪರ್ಚೇಸ್ ಮಾಡೋದು ಅಷ್ಟೇ ಅನ್ಹೆಲ್ದಿ ಅನ್ನಂಗೆ ಆಗಿಬಿಟ್ಟಿದೆ. ಯಾಕಂದರೆ ಎಲ್ಲ ಕೆಮಿಕಲ್ ಬಳಸ್ತಾ ಇರ್ತಾರಲ್ಲ, ಹಾಗಾಗಿ. ಬಟ್ ನಮ್ಮ ಅತ್ತೆ ಏನಂದ್ರೆ ಮನೆ ಬಳಕೆಗೆ ಅಂಥೇಳಿ ಅವರು ಆ ಕೆಮಿಕಲ್ ಬಳಸೋದಿಲ್ಲ. ಸೊ ಅದೇ ಅದನ್ನು ನಮ್ಗೆ ಯೂಸ್ ಮಾಡಿದರೆ ಒಳ್ಳೆಯದು ಅಂಥೇಳಿ ಸೊ ಎಲ್ಲ ಕೆಮಿಕಲ್ ಫ್ರೀಯಾಗಿ ನಮ್ಮ ಅತ್ತೆ ಬೆಳೆದಿರ್ತಾರೆ. ಮೆಟ್ಟಿಗೆ, ಹೆಸರು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಸ್ಪೆಸಿಫಿಕ್ಕಾಗಿ ನಮ್ಮ ಮನೆಗೋಸ್ಕರನೇ ಸೊ ಯೂಸ್ ಮಾಡಿ ಗೊಬ್ಬರ ಹಾಕ್ಲಾರ್ದೇ ಬಳಸಿ ಮಾಡ್ತಾರೆ. ಸೊ ಅದೊಂದು ನಮಗೆ ತುಂಬ ಒಳ್ಳೆಯದಂತ ಅನ್ಕೋತೀನಿ. ಇದರಲ್ಲೇ ನೋಡ್ಬೋದು ಗೋಧಿ, ಜೋಳ, ಅಕ್ಕಿ ಇದರಲ್ಲೇ ಇಟ್ಟಿದ್ದಾರೆ.
ಸಮ್ಮರಲ್ಲಿ ತುಂಬ ಒಳ್ಳೆಯದು ಹೆಸರು ಕಾಳು ಬಳಸೋದರಿಂದ. ಹಾಗೆ ಇದು ಬಂದು ಶೇಂಗಾ. ಆ್ಯಕ್ಚುಲಿ ಶೇಂಗಾ ನಮ್ಮದು ಸೊಪ್ಪೆ ಸಮೇತ ಇರುತ್ತೆ. ಒಂದು ಚೀಲ ತೊಗೊಂಬರ್ತೀನಿ ಅಂತಂದರು, ಬಟ್ ಅವರು ಬಸ್ಸಿನಲ್ಲಿ ಬರೋದರಿಂದ ಸುಮ್ಮನೆ ಟ್ರಾವೆಲಿಂಗ್ ಟೈಮ್ದಲ್ಲಿ ತುಂಬ ಜಾಸ್ತಿ ಆಗುತ್ತೆ, ಲಗೇಜ್ ಬೇಡ ಅಂತಂದೆ. ಹಾಗಾಗಿ ಒಂದಿಷ್ಟು ಶೇಂಗಾ ಒಡೆದು ತೊಗೊಂಬಂದರು. ಸೊ ನಾವೇನಾದರೂ ಕಾರ್ ತೊಗೊಂಡು ಹೋದ್ರೆ ಅಂತ ಸಿಪ್ಪೆ ತೆಗೆದೇ ಸಮೇತನೇ ನಾವು ಒಂದು ಚೀಲಗಟ್ಟಲೆ ತೊಗೊಂಬರ್ತೀವಿ, ಇಲ್ಲಾಂದರೆ ಅಲ್ಲೇ ಯಾರ ಕಡೆನ ಹೊಡಿಸಿ ಮಾಡಿನೂ ತೊಗೊಂಬರ್ತೀವಿ. ಇತ್ತೀಚೆಗೆ ನನಗೆ ಆಗ್ತಾಯಿಲ್ಲ, ಮುಂಚೆ ಮನೆಯಲ್ಲೇ ಹೊಡಿತಾ ಇದ್ದೆ ನಾನು, ಬಟ್ ಮಕ್ಕಳಿದ್ಮೇಲೆ ಆಗ್ತಾಯಿಲ್ಲ ನನಗೆ. ಸೊ ನೆಕ್ಸ್ಟ್ ಇದು ಬಂದು ಜವಾರಿ ಕಡಲೆ. ಸೊ ಇದು ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಹೆಲ್ದಿ, ಸೊ ಪ್ರೋಟೀನ್ ಭರಿತ ಅಂತ ಹೇಳ್ಬೋದು. ಮಕ್ಕಳಿಗೆ ನೀವು ನೈಟ್ ಏನಾದರೂ ನೆನೆಸಿಟ್ಟು ಬೆಳಗ್ಗೆ ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಉಪ್ಪಾಕಿ ತಿನ್ನಿಸಿದರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಸೊ ಅದನ್ನು ಮಾಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ, ತುಂಬ ಇಷ್ಟ, ನನ್ನ ಮಕ್ಕಳು ತಿಂತಾರೆ. ಸೊ ಇಷ್ಟೆಲ್ಲ ಐಟಮ್ಸ್ ಇದೆ, ಹೇಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ತಂದಿದ್ದಾರೆ ನಮ್ಮತ್ತೆ. ಸೊ ತೊಗರಿ ಕಾಳು ಇರುತ್ತಲ್ವ, ಅದನ್ನೇ ಬೇಳೆ ಮಾಡಿಸ್ಕೊಂಬಂದಿದ್ರು. ಇದು ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ತೊಗರಿ ಬೇಳೆ ಸಾಂಬಾರು. ಸೊ ಅದ್ರದ್ದು ಜೊತೆಗೆ ನಾವು ಪಲ್ಯನೂ ಮಾಡ್ತೀವಿ. ಅದು ಬಂದು ಉದುರುಬೇಳೆ ಪಲ್ಯ ಅಂತಂತಾರೆ. ಅದನ್ನು ಅರ್ಧ ಗಂಟೆ ನೆನೆಸಿಟ್ಟು ಬೆಳ್ಳುಳ್ಳಿ ಹಾಕಿ ಮಾಡ್ತೀವಿ, ತುಂಬಾ ಚೆನ್ನಾಗಿ ಅನಿಸುತ್ತೆ ಅದನ್ನು ಕೂಡ. ನೆಕ್ಸ್ಟ್ ಇದು ಬಂದು ಮೆಟಿಗೆ. ಸೊ ಜವಾರಿ ಮೆಟಿಗೆ, ಇದರಿಂದ ನಾವು ಸ್ಪ್ರೌಟ್ಸ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಪಲ್ಯ ಮಾಡ್ಬೋದು. ಸೊ ಅದಕ್ಕೆ ನಾನು ಬಳಸ್ತಾ ಇದ್ದೀನಿ. ಅದು ಆಲ್ಮೋಸ್ಟ್ ಒನ್ ಇಯರ್ ನನಗೆ ಫುಲ್ ಹೋಗ್ಬಿಡುತ್ತೆ. ಸೊ ನಾನು ಅಲ್ಟರ್ನೇಟಿವ್ ಹೇಗೆ ಮಾಡ್ತೀನಿ ಅಂದರೆ, ತರಕಾರಿ ತಂದೆ ಅಂದ್ರೆ ತ್ರೀ ಡೇಸ್ ತರಕಾರಿ ಮಾಡಿದರೆ ಎರಡರಿಂದ ಮೂರು ದಿನ ನಾನು ಒಳಗಡೆ ಕಾಳುಗಳನ್ನು ಬಳಸ್ಬೇಕಂತ ಪ್ಲ್ಯಾನ್ ಮಾಡ್ಕೋತಾ ಇರ್ತೀನಿ. ಸೊ ನನಗೆ ಪ್ಲ್ಯಾನ್ ಆಗಲಿಲ್ಲ ಒಂದಿಸ್ತೆ ಅಂದರೆ ಅಟ್ಲೀಸ್ಟ್ ನಾನು ಸ್ಪ್ರೌಟ್ಸ್ ಮಾಡಿಟ್ಟಿರ್ತೀನಿ. ನೀವು ನೋಡಿರ್ಬೋದು, ತುಂಬ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸ್ಪ್ರೌಟ್ಸ್ ಅಂದರೆ ಇದ್ದೇ ಇರುತ್ತೆ, ಮೆಟಿಗೆ ಇರ್ಬೋದು, ಹೆಸರು ಕಾಳದಿರ್ಬೋದು, ಇವು ಎರಡರದ್ದಂತ ಆಲ್ಮೋಸ್ಟ್ ನಾನು ಮಾಡಿರ್ತೀನಿ. ಅದ್ರ ಜೊತೆ ಇನ್ನೂ ಹೆಲ್ದಿ ಆಗಿರಲಿ ಅಂತೇಳಿ ಮೆಂತ್ಯ ಸಿಗುತ್ತಲ್ವ, ಮೆಂತ್ಯದನ್ನ ಅದ್ರ ಜೊತೆ ಮಿಕ್ಸ್ ಮಾಡಿ ಅದ್ರದ್ದು ಸ್ಪ್ರೌಟ್ಸ್ ಮಾಡ್ತೀನಿ, ಅದು ತುಂಬ ಒಳ್ಳೆಯದು. ನೆಕ್ಸ್ಟ್ ಇದು ಬಂದು ಕಡಲೆಗಳನ್ನು ಏನೋ ಒಡೆದಕ್ಕೆ ಬೇಳೆ ಮಾಡಿಬಿಡ್ತಾರೆ. ಸೊ ಅದನ್ನು ಬೇಳೆ ತೊಗೊಂಬಂದಿದ್ರು. ಸೊ ತುಂಬಾ ಐಟಮ್ಸ್ ಇದೆ. ಸೊ ಇದನ್ನು ನಾನು ಎರಡು ಮೂರು ರೀತಿಯಿಂದ ಯೂಸ್ ಮಾಡ್ತೀನಿ. ಒಂದು ನಿಮ್ಗೆ ಗೊತ್ತಿರ್ಬೋದು, ಆ್ಯಸ್ ಯೂಸ್ವಲ್ ಫೇಮಸ್ ಕಡಲೆಬೇಳೆದು ಹೋಳಿಗೆ ಮಾಡ್ತೀವಿ. ಇದು ಕಡಲೆಬೇಳೆದು ಕೋಸಂಬರಿನೂ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದು ನೆನೆಸಿಟ್ಟು ಒಂದು ಅರ್ಧ ಗಂಟೆ ನೀವು ಒಂಥರ ಪಲ್ಯನೂ ಮಾಡ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದರೊಳಗೆ ಈರುಳ್ಳಿ ಹಾಕಿ ಮಾಡಿದ್ರೆ ಕಡಲೆಬೇಳೆ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಸೊ ಇದು ಆಗಿತ್ತು ನಮ್ಮ ಅತ್ತೆ ತೊಗೊಂಬಂದಂಥ ಐಟಮ್ಸು. ಸೊ ಹೇಗೆ ಅನ್ನಿಸ್ತು? ನೀವು ನಿಮ್ಮ ಊರಿಂದ ನಿಮ್ಮ ಅತ್ತೆ ಇರ್ಬೋದು, ಅಮ್ಮ ಇರ್ಬೋದು, ಕೊಟ್ಟು ಕಳಿಸ್ತಾರ? ಸೊ ನೀವು ಏನಾದರೂ ಫುಲ್ ಹೊರಗಡೆಯಿಂದೇ ಪರ್ಚೇಸ್ ಮಾಡ್ತಾರಾ, ಅಥವಾ ನೀವು ಹೊಲದಂದು ತೊಗೊಂಬಂದಂಥದ್ದು ಅಥವಾ ಮಾರ್ಕೆಟ್ನಿಂದ ತಂದಂಥದ್ದು ಟೇಸ್ಟು ಬದಲಾಗಿರುತ್ತೆ ಅಲ್ವಾ? ಸೊ ಮನೆಯಿಂದ ತಂದಿದ್ದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿನೂ ಕೂಡ ಅಂತ ಅಂತ ಹೇಳ್ಕೊತೀನಿ. ಸೊ ನಿಮಗೆ ಈ ಬ್ಲಾಗ್ ಹೇಗೆ ಅನ್ನಿಸ್ತಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಈ ಬ್ಲಾಗ್ ಶೇರ್ ಮಾಡುವ ರೀಸನ್ ಇಷ್ಟೇ, ಹಳ್ಳಿಯ ಸೊಗಡು, ಹಳ್ಳಿಯಿಂದ ಬಂದಂಥದ್ದು ಏನೇ ಇರ್ಬೋದು, ಅದು ಎಷ್ಟು ಚೆನ್ನಾಗಿ ಅನಿಸುತ್ತೆ, ಖುಷಿ ಕೊಡುತ್ತೆ. ಸೊ ಅದನ್ನು ನಿಮ್ಮ ಜೊತೆ ಒಂದಿಷ್ಟು ಶೇರ್ ಮಾಡಿದ್ರೆ ಆಯ್ತಂತ ಈ ಬ್ಲಾಗ್ ಶುರು ಮಾಡಿದ್ದು ನಾನು.
ಇವಾಗ ನಿಮಗೆ ತೋರಿಸಿದೆನಲ್ಲ, ಅದು ಬಂದು ಎಳ್ಳಿನ ಉಂಡೆ. ಸೊ ಎಳ್ಳು ಬೆಲ್ಲ ಸೇರಿಸಿ ಮಾಡ್ತಾರೆ, ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಇರ್ಬೋದು. ಲಾಸ್ಟ್ ಟೈಮ್ ಬಂದಾಗ ಶೇಂಗಾದೊಳಗೆ ತಂದಿದ್ದರು, ಈ ಸತಿ ಇದ್ರೆ ಎಳ್ಳಿನ ಉಂಡೆ ತಂದಿದ್ದರು. ಮೊಮ್ಮಕ್ಕಳಿಗಿರ್ಬೋದು, ನಮಗಿರ್ಬೋದು. ಜಾಸ್ತಿ ಬೇಕ್ರಿ ಐಟಮ್ಸ್ ಅವೆಲ್ಲ ತರೋದಿಲ್ಲ. ಸೊ ಎಲ್ಲ ಅಷ್ಟು ಫಿನಿಷ್ ಮಾಡಿದೆ ನನ್ನ ಕ್ಲೀನಿಂಗು, ಜಸ್ಟ್ ಇಷ್ಟೇ ಉಳೀತು. ಸೊ ಅದನ್ನು ಆಮೇಲೆ ಮಾಡ್ಕೊಂಡ್ರಾಯ್ತು, ತುಂಬ ಲೇಟ್ ಆಗುತ್ತೆ ಅಂಥೇಳಿ ನಾನು ಸೊ ಅಲ್ಲಿಗೆ ಬಿಟ್ಟೆ ನಾನು. ಸೊ ಏನೆಲ್ಲ ಹುಣಸೆ ಹಣ್ಣು ಅಥವಾ ನಮಗೇನು ಉಪ್ಪಿನಕಾಯಿ ತಂದಿದ್ದಾರಲ್ಲ ಅವೆಲ್ಲ ಅಷ್ಟು ನಾನು ಗ್ಲಾಸ್ನಲ್ಲೇ ಟ್ರಾನ್ಸ್ಫರ್ ಮಾಡಿಕೊಂಡೆ. ರೀಸನ್ ಇಷ್ಟೇ, ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಇಡಬಾರ್ದು, ಹುಳಿ ಅಂಶ ಇರ್ಬೋದು ಅಥವಾ ಈ ಉಪ್ಪಿನಕಾಯಿ ಎಲ್ಲ ಹುಳಿ ಇರುತ್ತಲ್ವ, ಹಾಗಾಗಿ ಆದಷ್ಟು ಫ್ರೆಂಡ್ಸ್ ನೀವೇನಾದರೂ ಪ್ಲಾಸ್ಟಿಕ್ ಬಳಸ್ತಾ ಇದ್ದರೆ ಅದನ್ನು ತೆಗೆದು ಗ್ಲಾಸ್ನಲ್ಲಿ ಅಂದರೆ ಗ್ಲಾಸ್ ಜಾರ್ನಲ್ಲಿ ಹಾಕಿಟ್ರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಉಪ್ಪಿನಕಾಯನ್ನು ಪಿಂಗಾಣಿ ಅಂತ ಸಿಗುತ್ತಲ್ವ, ಅದರಲ್ಲಿ ಇಟ್ಟರೂ ತುಂಬಾ ಒಳ್ಳೆಯದು. ಆದಷ್ಟು ಉಪ್ಪು ಹುಳಿ ಇವೆಲ್ಲ ಅಷ್ಟನ್ನ ನಾವು ಪಿಂಗಾಣಿ ಅಥವಾ ಒಂದು ಗ್ಲಾಸಿನ ಜಾರ್ನಲ್ಲಿ ಇಡೋದ್ರಿಂದ ತುಂಬಾ ಒಳ್ಳೆಯದು. ಅದು ಬೇಗನೆ ರಿಯಾಕ್ಟ್ ಆಗಲ್ಲ. ನಾವು ಒಂದು ವರ್ಷಾನುಗಟ್ಟಲೆ ಅದನ್ನು ಸ್ಟೋರ್ ಮಾಡಿರೋದರಿಂದ ಅದು ಪ್ಲಾಸ್ಟಿಕ್ ಜೊತೆ ರಿಯಾಕ್ಟ್ ಆಗಿ ಸೊ ಕೆಮಿಕಲ್ ರಿಲೀ ರಿಲೀಸ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಏನಂದರೆ ಹುಳಿ ಅಂಶವನ್ನು ನೀವು ಸೊ ಗ್ಲಾಸ್ ಜಾರ್ ಅಥವಾ ಪಿಂಗಾಣಿಯಲ್ಲಿ ಬಳಸಿ. ಸೊ ಈ ಬೇಸಿಗೆ ಟೈಮ್ದಲ್ಲಿ ಸೊ ಮಾರ್ನಿಂಗ್ ಇದ್ದಷ್ಟು ಎನರ್ಜಿ ಡೌನ್ ಆಕೋತಾ ಹೋಗುತ್ತೆ. ಹೇಗೆ ಬಿಸಿಲು ಏರ್ತಾ ಹೋಗುತ್ತೆ ಅವಾಗ ನಮ್ಮದು ಎನರ್ಜಿ ಡೌನ್ ಆಗುತ್ತೆ ಅಂತಲೂ ಹೇಳ್ಬೋದು. ಸೊ ತುಂಬಾ ಬಿಸಿಲಿದೆ. ಸೊ ಇಲ್ಲಿ ಪುಣೆಯಲ್ಲಿಯೂ ತುಂಬಾ ಬಿಸಿಲಿದೆ, ಹೊರಗಡೆ ಹೋಗೋಕೆ ಆಗ್ತಾಯಿಲ್ಲ. ಬಟ್ ಆದರೂ ಸ್ಕೂಲ್ ರಜೆ ಇಲ್ಲ ಇಲ್ಲಿ. ಸೊ ಹಾಗಾಗಿ ಸ್ಕೂಲ್ ಸಲುವಾಗಿ ಹೋಗೋದು ಬರೋದು ಅಂತ ನಡೀತಾನೇ ಇದೆ. ಸೊ ಜಸ್ಟ್ ಅವೇನಿದೆ ಎಲ್ಲ ಹುಳಿ ಐಟಮ್ಸಲ್ಲೆಲ್ಲ ಅಷ್ಟು ಉಪ್ಪಿನಕಾಯಿ ಇರ್ಬೋದು, ಹುಣಸೆಹಣ್ಣಿಂದ ಹಿಂಡಿ ಇರ್ಬೋದು, ಅವೆಲ್ಲ ಅಷ್ಟು ಗ್ಲಾಸ್ ಜಾರ್ನಲ್ಲೇ ಹಾಕಿ ಇಡ್ತಾಯಿದ್ದೀನಿ. ಸೊ ಇದು ನನ್ನ ಬ್ಲಾಗ್ ಆಗಿತ್ತು. ಸೊ ನಾವಿರೋದು ಕರ್ನಾಟಕದಲ್ಲಿ, ಬಟ್ ನಾವು ಇಲ್ಲಿ ಸ್ಟೇ ಆಗಿದ್ದು ಪುಣೆಯಲ್ಲಿ. ಬಟ್ ನಮ್ಮದು ಮೇನ್ ನೇಟಿವ್ ಬಂದು ಕರ್ನಾಟಕ. ಅಲ್ಲಿ ಬಂದು ನಮ್ಮದು ಊರ ಹೆಸರು ಅಸ್ಕಿ ಅಂತೇಳಿ. ಸೊ ಅಲ್ಲಿ ನಮ್ಮ ಅತ್ತೆ ಇರ್ತಾರೆ. ಸೊ ಅಲ್ಲಿ ನಮ್ಮದು ಹೊಲ ಇದೆ, ಮನೆ ಇದೆ. ಸೊ ಹಾಗಾಗಿ ನಮ್ಮ ಅತ್ತೆ ಅಲ್ಲೇ ಸ್ಟೇ ಮಾಡ್ತಾರೆ. ಟೂ ಮಂತ್ಸಿಗೆ ತ್ರೀ ಮಂತ್ಸಿಗೊಮ್ಮೆ ಯಾವಾಗಾದ್ರೂ ನೋಡಬೇಕು ಅಥವಾ ಏನಾದರೂ ನಮಗೆ ಐಟಮ್ಸ್ ಬೇಕಂತಂದರೆ, ಸೊ ಏನಾದರೂ ಸಾಮಾನು ಬೇಕಂದರೆ ತೊಗೊಂಡು ಬರ್ತಾರೆ.
ಸೊ ಆಮೇಲೆ ಬೆಳ್ಳುಳ್ಳಿ ತಂದಿದ್ದರು. ಸೊ ಆ ಬೆಳ್ಳುಳ್ಳಿಯನ್ನು ಒಂದು ಟ್ರೇದಾಗ ಹಾಕಿ ಇಟ್ಟಿದ್ದೆ. ಸೊ ಜಾಸ್ತಿ ಬೆಳ್ಳುಳ್ಳಿ ಇರೋದ್ರಿಂದ ಅದು ಸಾಯೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಇದು ಹೊಸದಾಗಿರುವಂಥ ಬೆಳ್ಳುಳ್ಳಿ, ಹಾಗಾಗಿ ಏನೂ ಆಗಲ್ಲ. ಬಟ್ ಇದು ನೆರಳಲ್ಲೇ ಒಣಗಿಸ್ಬೇಕಂದ್ರೆ ತುಂಬ ದಿನಗಳ ಕ ವರೆಗೂ ನಮಗೆ ಬಾಳಿಕೆ ಬರುತ್ತೆ. ಸೊ ಹಾಗಾಗಿ ಟ್ರೇನಲ್ಲಿ ಸ್ವಲ್ಪ ಗಾಳಾಡಲಿ ಅಂತ ಈ ಥರ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಆದಷ್ಟು ಜೋಳ ಗೋಧಿ ಬೇ ಬಿಸಿಲಲ್ಲಿ ಒಣಗಿಸಿ ತೊಗೊಂಬಂದಿದ್ರು. ಬಟ್ ಒಂದಿಷ್ಟು ಬೇಳೆಗಳನ್ನ ನಾನು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೆ. ಸೊ ಮುಂದೆ ಭಾಳ ದಿನಗಟ್ಟಲೆ ಬರಲಿ ಅಂತ. ಒಂದೊಂದು ಸಲ ಏನು ಮಾಡ್ತೀನಿ, ಕಡಲೆ ಬೇಳೆನ ನಾನು ಆದಷ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡ್ತೀನಿ, ಅದು ಬೇಗನೆ ಹುಳ ಆಗುತ್ತೆ. ಹಾಗಾಗಿ ಸೊ ತೊಗರಿಬೇಳೆ ಏನೂ ಆಗಲ್ಲ. ಸೊ ಹುಣಸೆಹಣ್ಣನ್ನು ಸ್ವಲ್ಪ ಬಿಸಿಲಲ್ಲಿ ನೆನೆಸಿಟ್ರೆ ತುಂಬ ಚೆನ್ನಾಗಿರುತ್ತೆ. ಈ ಬ್ಲಾಗ್ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ SUBSCRIBE ಆಗಿ ಮತ್ತೆ ನಿಮಗೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. Thank you for watching.